Hi friends, welcome back to R S cooking YouTube channel. Sabudani ಹಪ್ಪಳ ಮಾಡಬೇಕಾ? ಹಾಗಿದ್ದರೆ ಈ ವಿಡಿಯೋನ ಪೂರ್ತಿ ನೋಡಿ. ಓ, ಸಾಬುದಾನಿ ನೆನೆಸಿಲ್ವಾ? ನೆನೆಸೋದೆ ಬೇಡ. ಹಾಗಿದ್ರೆ ಫಟ್ ಅಂತ ಇನ್ಸ್ಟಂಟಾಗಿ ಸಾಬುದಾನಿ ಹಪ್ಪಳನ ನಾವು ರೆಡಿ ಮಾಡ್ಕೋಬೋದು. ಮನೆಯಲ್ಲಿ ನೆಂಟರು ಬಂದಾಗ ಯಾವುದೇ ಥರ ಸ್ವೀಟ್ ಮಾಡಿದಾಗ ಬಜ್ಜಿ ಮಾಡಬೇಕಂತ ಅವಶ್ಯಕತೆ ಇರೋದಿಲ್ಲ. ಈ ಥರ ಒಂದೆರಡು ಹಪ್ಪಳನ ಕರೆದ್ಬಿಟ್ರೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈ ಥರ ಹಪ್ಪಳ ಮಾಡೋದಕ್ಕೆ ಇನ್ನು ಜಾಸ್ತಿ ಟೈಮು ಬೇಕಾಗಿಲ್ಲ. ಅರ್ಧ ಗಂಟೆಯಲ್ಲಿ ನೀವು ಇನ್ನೂರಿಂದ ನೂರಿಂದ ಇನ್ನೂರು ಹಪ್ಪಳನೂ ಕೂಡ ಮಾಡ್ಕೋಬಹುದು. ಸಾಬುದಾನಿ ನೆನೆಸ್ದೇನೆ ಹಪ್ಪಳ ಹೇಗೆ ಮಾಡೋದು ಅಂತ ಕನ್ಫ್ಯೂಷನ್ ಬೇಡ, ಏಕೆ ಅಂದರೆ ನಾನು ಕರೆಕ್ಟಾಗಿ ಯಾವ ಥರ ಮಾಡೋದು ಅಂತಲೂ ತೋರಿಸಿದ್ದೀನಿ. ನೋಡಿ, ಒಂಚೂರೇ ಎಣ್ಣೆಯಲ್ಲಿ ಹಾಕಿದರೂ ಕೂಡ ಸಾಬುದಾನಿ ಎಷ್ಟು ಬೇಗನೆ ಅರಳ್ತವೆ. ಹಾಗಿದ್ರೆ ನೀವು ಮಾಡಬೇಕಾ? ಬನ್ನಿ ಯಾವ ಥರ ಮಾಡೋದು ಅಂತ ನಾನು ವಿಡಿಯೋದಲ್ಲಿ ಪೂರ್ತಿ ತೋರಿಸಿದ್ದೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಹಾಕೋ ವಿಡಿಯೋನ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಹಾಗೆ ವಿಡಿಯೋನ ಶೇರ್ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋದ್ರಿಂದ ಅವರು ಕೂಡ ಇದೇ ಥರ ಮಾಡಿಕೊಂಡು ತಿಂತಾರೆ, ಖುಷಿ ಪಡ್ತಾರೆ. ಸೊ ಅದಕ್ಕೋಸ್ಕರ ಶೇರನ್ನು ಜಾಸ್ತಿ ರೀತಿಯಲ್ಲಿ ಮಾಡಿ. ನೋಡಿ, ನಾನು ನಿಮ್ಮ ಮುಂದೆನೇ ಎಷ್ಟೊಂದು ಹಪ್ಪಳನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸಿದ್ದೀನಿ. ಒಂದು ಹಪ್ಪಳನೂ ಕೂಡ ಯಾವುದೂ ಮುರಿಯೋದಿಲ್ಲ. ಎಷ್ಟು ಟ್ರಾನ್ಸ್ಪರೆಂಟಾಗಿ, ಎಷ್ಟು ವೈಟಾಗಿ ಬರ್ತಾವೆ. ಹಾಗಿದ್ರೆ ಟ್ರೈ ಮಾಡಿ ನೀವು ನಿಮ್ಮ ಮನೆಯಲ್ಲಿ. ಸೊ ಇದನ್ನು ಒಂದು ಸಲ ನೀವು ಚೆಕ್ ಮಾಡ್ಕೋಬೇಕು. ಏನಪ್ಪ ಬರೀ ಕರೆದೇ ತೋರಿಸಿದ್ದಾಯಿತು. ಇವಾಗ ನೋಡಿ, ನಾನು ಒಂದು ಸಾಬುದಾನಿನ ಮುರಿದು ತೋರಿಸ್ತೀನಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಹಾಗೆ ಸೌಂಡ್ ಕೂಡ ನೋಡಿ ಚೆಕ್ ಮಾಡ್ಕೊಳ್ಳಿ. ಜಸ್ಟ್ ಕೈಯಲ್ಲಿ ಹಿಂಗೆ ಹಿಡಿದ್ರೆ ಸಾಕು, ಎಲ್ಲನೂ ಮುರಿದು ಪುಡಿ ಪುಡಿ ಆಗಿಡುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಒಂಚೂರೂ ಎಲ್ಲಿನೂ ಬಿರುಸಿರೋದಿಲ್ಲ, ಬಾಯಿಯಲ್ಲಿಟ್ಟರೆ ಕರಗ್ತಾವೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ, ತಪ್ಪು ತಡ ಮಾಡಿದೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಾಬುದಾನಿನ ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಬೇಕಾದರೂ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟಲ್ಲಿ ತೊಗೊಳ್ಳಿ. ನಾನು ಹೇಳೋ ಮೆಜರ್ಮೆಂಟ್ನ ಕರೆಕ್ಟಾಗಿ ನೀವು ಫಾಲೋ ಮಾಡಿದರೆ ಈ ಥರ ಹಪ್ಪಳ ಖಂಡಿತ ಬರುತ್ತೆ. ನಾವು ನೆನೆಸಿಟ್ಟು ಸಾಬುದಾನಿ ಹಪ್ಪಳ ಮಾಡೋದ್ರಿಂದ ಹಪ್ಪಳ ಕಡಿಮೆ ಆಗುತ್ತವೆ. ಈ ಥರ ಮಾಡೋದ್ರಿಂದ ಹಪ್ಪಳ ಡಬಲ್ ಆಗುತ್ತೆ. ಈ ಸಾಬುದಾನಿನ ನಾವು ಮಿಕ್ಸಿ ಜಾರಲ್ಲಿ ಫೈನ್ ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಸಣ್ಣಂಗೆ ರುಬ್ಕೋಬೇಕು. ಒಂಚೂರು ನೀರು ಹಾಕಕ್ಕೆ ಹೋಗಬೇಡಿ, ಡೈರೆಕ್ಟಂಗೆ ಸಾಬುದಾನಿ ಹಾಕ್ಕೊಂಡು ನೀವು ರುಬ್ಕೊಂಡ್ಬಿಡಿ. ಸಣ್ಣಂಗೆ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೊಳಕ್ಕೆ ಹೋಗಬೇಡಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನೀವು ರುಬ್ಕೋಬೇಕು.
ಇವಾಗ ಸಾಬುದಾನಿ ಹಪ್ಪಳ ಮಾಡೋಕ್ಕೆ ಹಿಟ್ಟು ರೆಡಿ ಆಯಿತು. ಇವಾಗ ನೀರು ಹಾಕೋಬೇಕಲ್ವಾ? ಈ ಸಾಬುದಾನಿ ಹಪ್ಪಳನ ನಾವು ಇವಾಗ ಪುಡಿ ಮಾಡಿದ ಹಪ್ಪಳನ ಅದು ಮೆಜರ್ಮೆಂಟಲ್ಲಿ ನಾವು ತೊಗೊಂಡಿದ್ದೀವಲ್ವ, ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು, ರುಬ್ಬಿದ್ದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ನಾವು ಸಾಬುದಾನಿ ತೊಗೊಂಡಿರುವುದು ಬೌಲ್ ಇತ್ತಲ್ಲ, ಅದೇ ಬೌಲಲ್ಲಿ ನಾವು ಇವಾಗ ಎರಡರಷ್ಟು ನೀರು ಹಾಕ್ತಾಯಿದ್ದೀವಿ. ಅಂದರೆ ಎರಡು ಕಪ್ಪು ನೀರು ಹಾಕೋತಾ ಇದ್ದೀವಿ. ಒಂದು ಕಪ್ ಸಾಬುದಾನಿಗೆ ಎರಡು ಕಪ್ ನೀರನ್ನು ಹಾಕೋಬೇಕು. ಅದು ಬರೀ ನೆನೆಸಿಡೋದಕ್ಕೆ, ಅಂದರೆ ಐದೇ ನಿಮಿಷ. ಈ ಕಡೆ ನಾವು ರೆಡಿ ಮಾಡ್ಕೊಳ್ಳೋದ್ರೊಳಗೆ ಇದು ರೆಡಿ ಆಗಿಬಿಡುತ್ತೆ, ನೆನೆಬಿಟ್ಟಿರುತ್ತೆ ಫ್ರೆಂಡ್ಸ್. ನಾವು ನೆನೆಸ್ಕೊ ಜಾಸ್ತಿ ಹೊತ್ತೇನು ನೆನೆಸ್ಕೊಳ್ಳೋದು ಬೇಡ. ಈ ಕಡೆ ನಾವು ನೀರನ್ನು ಬೆಚ್ಚ ಮಾಡ್ಕೊಳ್ಳೋ ಒಳಗೆ ಇದೇನಾಗಿಬಿಟ್ಟಿರುತ್ತೆ, ಗಟ್ಟಿ ಆಗಿಬಿಡುತ್ತೆ. ಬನ್ನಿ, ಇವಾಗ ನಿಮಗೆ ಲೈವೇ ತೋರಿಸ್ತಾ ಇದ್ದೀನಿ, ನಾನು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಿಲ್ಲ. ನೋಡಿ, ಈ ಥರ ಸ್ಪೂನ್ಲೆ ಎಲ್ಲ ಮಿಕ್ಸ್ ಮಾಡಿ, ಕರೆಕ್ಟಂಗೆ ಮಿಕ್ಸ್ ಮಾಡಿ ಏನು ಮಾಡಬೇಕು, ಮುಚ್ಚಿಟ್ಬಿಡಿ. ನೀವು ಈ ಕಡೆ ನೀರನ್ನು ಕುದಿಸೋವರೆಗೂ ಇದು ಸಾಬುದಾನಿನ ನೀವು ಮುಚ್ಚಿಟ್ಬಿಡೋದ್ರಿಂದ ಅದು ಸಾಬುದಾನಿ ಬೇಗ ನೆನೆದು ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಸೈಡಲ್ಲಿ ಮುಚ್ಚಿಟ್ಕೊಂಡ್ಬಿಡಿ. ಇವಾಗ ಸಾಬುದಾನಿ ಹಪ್ಪಳ ಮಾಡೋದಕ್ಕೆ ನೀರಿನ ಮೆಜರ್ಮೆಂಟ್ ನಾವಿಲ್ಲಿ ನಾಲ್ಕು ಕಪ್ ಆಗುವಷ್ಟನ್ನು ನೀರು ಹಾಕೋಬೇಕು. ನೋಡಿ, ಒಂದು ಕಪ್ ಆಯಿತು, ಇವಾಗ ಎರಡನೇ ಕಪ್ಪು, ಮೂರು ಕಪ್ಪು, ಟೋಟಲ್ ಆಗಿ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕೋಬೇಕು. ಕರೆಕ್ಟಂಗೆ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಕಪ್ ಆಗುವಷ್ಟು ನೀರನ್ನು ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಅದು ಎಕ್ಸ್ಟ್ರಾ ಬೇಕಾಗುತ್ತೆ, ಮುಂದ್ಗಡೆ ನಾನು ಹೇಳ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಸಾಬುದಾನಿ ಹಪ್ಪಳ ಮಾಡಬೇಕಂದ್ರೆ ಉಪ್ಪನ್ನು ಕಡಿಮೆ ಕನ್ಸಿಸ್ಟೆನ್ಸಿಯಲ್ಲಿನೇ ಹಾಕ್ಕೊಳ್ಳಿ, ಏಕೆಂದರೆ ಸಾಬುದಾನಿ ಹಪ್ಪಳಿಗೆ ಉಪ್ಪು ಜಾಸ್ತಿ ಹತ್ತೋದಿಲ್ಲ. ಅದಕ್ಕೋಸ್ಕರ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ನೀರನ್ನು ಬೇಕಾದ್ರೂ ಒಂದು ಸಲ ಟೇಸ್ಟ್ ಮಾಡಿ ನೋಡ್ಬೋದು. ಅಂದರೆ ಕಡಿಮೆ ದರ ಕಡಿಮೆ ಹತ್ತಬೇಕು ಉಪ್ಪು, ಜಾಸ್ತಿ ಹತ್ತಕ್ಕೆ ಹೋಗಬಾರ್ದು. ಸೊ ಉಪ್ಪು ಹಾಕ್ಕೊಂಡಾದಮೇಲೆ ನೀರನ್ನು ಬೆಚ್ಚಗೆ ಮಾಡ್ಕೊಳ್ಳಿ. ತೀರಾ ನೀರು ಕುದಿಬೇಕಂತೇನಿಲ್ಲ. ಇವಾಗ ನೋಡಿ, ನಾವು ಆವಾಗಲೇ ರೆಡಿ ಮಾಡಿಟ್ಟಿರುವ ಸಾಬುದಾನಿ ಈ ಥರ ಪರ್ಫೆಕ್ಟಾಗಿ ಗಟ್ಟಿಯಾಗಿಬಿಟ್ಟಿದೆ. ಈ ಕಡೆ ನೀರು ಕಾಯಿಸ್ಕೊಳ್ಳೋದಷ್ಟರಲ್ಲಿ ಸಾಬುದಾನಿ ಹಪ್ಪಳ ಈ ಥರ ಸಾಬುದಾನಿ ನಾವು ಕಲಸಿಟ್ಟಿದ್ದೀವಲ್ವ, ಅದು ಈ ಥರ ಪರ್ಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ಏನು ಮಾಡಬೇಕಂದ್ರೆ, ಈ ಕಡೆ ನೀರು ಕಾಯ್ದಾಯಿತು, ಈ ಕಡೆ ಸಾಬುದಾನಿನೂ ನೆನೆದಾಯಿತು. ಇವಾಗ ಏನು ಮಾಡಬೇಕು ಅಂದರೆ, ಇದನ್ನು ನಾವು ನೀರು ಕಾಯೋದ್ರಲ್ಲಿ ಹಾಕ್ಕೊಂಡ್ಬಿಡಿ. ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ನೀರು ಕಾಯ್ದಿರೋದ್ರಿಂದ ಸಾಬುದಾನಿ ಹಾಕೋ ಮುಂದೆ ಸಿಡಿತಾ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಗ ತಿರುಗಬೇಕಂತ ಏನಿಲ್ಲ, ಸೊಕಾಸಾಗಿ ಹಾಕ್ಕೊಂಡ್ರು ನಡೀತದೆ. ಫಾಸ್ಟಂಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ತಳ ಏನು ಹತ್ತೋದಿಲ್ಲ.
ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟಾಗ ಗ್ಯಾಸ್ ನಾವು ಕೈ ಬಿಡದೆ ತಿರುತ್ತಾ ಇರಬೇಕು. ಅಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಕೈ ಬಿಡದೇನೆ ನಾವು ತಿರುತ್ತಾ ಇರಬೇಕು. ಹೈ ಫ್ಲೇಮಲ್ಲಿ ಇಟ್ಟು ತಿರುತ್ತಾ ಇರುವ ಇರಬೇಕಾದ್ರೆ ನಮಗೆ ಕೈಯಲ್ಲಿ ಗೊತ್ತಾಗುತ್ತೆ ಅದು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಚೂರು ಡಿಫ್ರೆಂಟಾಗಿ ಕಲರ್ ಚೇಂಜ್ ಆಯಿತು. ಇವಾಗ ಹೋಗ್ತಾ ಹೋಗ್ತಾ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಗಟ್ಟಿ ಆಯಿತು. ಗಟ್ಟಿ ಆಗಿದೆ ಅಂತ ಅನಿಸಿದಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ಫುಲ್ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಸಾಬುದಾನಿ ನಾವು ಕುದಿಸ್ತಾ ಇರಬೇಕು. ನೋಡಿ, ಇವಾಗ ಸ್ವಲ್ಪ ಚೇಂಜ್ ಆಯಿತು, ಕಲರು ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ನೋಡಿ, ಇವಾಗ ಇವಾಗಂತೂ ಜಾಸ್ತಿ ಗಟ್ಟಿ ಆಯಿತು. ಇನ್ನೂ ಟ್ರಾನ್ಸ್ಪರೆಂಟ್ ಆಗಿಲ್ಲ, ಗಟ್ಟಿ ಇದೆ ಹಾಗೆ ಅಂದಾಗ ಇವಾಗ ನೀರು ಹಾಕ್ಕೊಂಡ್ಬಿಡಿ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಯಾಕೆಂದರೆ ಹಳೆ ಸಾಬುದಾನಿ ಇದ್ದರೆ ಜಾಸ್ತಿ ನೀರು ಹಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಹೊಸದಾಗಿರೋ ಸಾಬುದಾನಿಗೆ ಅಷ್ಟೊಂದು ನೀರು ಹಿಡಿಯೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಬೌಲ್ನ ಇಟ್ಕೊಳ್ಳಿ ಅಂತ ಹೇಳಿದ್ದು. ನೋಡಿ, ಇವಾಗ ಕರೆಕ್ಟಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಇವಾಗ ಇದನ್ನು ಸೈಡಲ್ಲಿ ಮುಚ್ಚಿಟ್ಕೊಂಡ್ಬಿಡಿ. ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕು ಸಾಬುದಾನಿ ಹಪ್ಪಳ ಮಾಡೋದಕ್ಕೆ, ಇಷ್ಟು ಗಟ್ಟಿಯಾಗಿ ಬರಬೇಕು. ಇವಾಗ ಒಂದು ಸೀಟನ್ನು ಅಲ್ಲಿವರೆಗೂ ಒಂದು ಸೀಟು ಬಿಸಿಲಲ್ಲಿ ಹೋಗಿ ಹಾಕ್ಕೊಂಡ್ಬಿಡಿ. ನಾನಿಲ್ಲಿ ಕಾಗದಾನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಶೀಟ್ ಮೇಲೆ ಒಂದೊಂದಾಗಿ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಈ ಥರ ಸ್ಪೂನ್ ಇದ್ದರೆ ಅದನ್ನು ತಗೊಂಡು ಜಸ್ಟ್ ಹಾಕ್ಕೊಳ್ಳ ಹಿಂಗೆ ತೊಗೊಂಡು ಹಾಕ್ಕೊಂಡ್ಬಿಡಿ. ಅದನ್ನು ತಿದ್ದಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಏಕೆಂದರೆ ಆಲ್ರೆಡಿ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಇರೋದ್ರಿಂದ ಅದನ್ನು ನಾವು ಯಾವುದೇ ಥರ ತಿದ್ದಕ್ಕೆ ಹೋಗಬಾರ್ದು. ಅಂದರೆ ತೀರಾ ತೆಳ್ಳಗಾಗ್ಬಿಡುತ್ತೆ. ಸೊ ಇದು ಒಣಗಿದ ಮೇಲೆ ಆ ತೆಳ್ಳಗಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಏನೂ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಈ ಥರ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಕಲರು ಕೂಡ ವೈಟಾಗಿ ಬಂದಿದೆ. ನಾನು ಹಾಕೋತಾ ಇದ್ದೀನಿ ನೋಡಿ, ಈ ಥರ ಹಾಕ್ಕೊಂಡ್ಬಿಡಿ, ತಾನಾಗೆ ಅದು ಅರಳುತ್ತೆ. ಅದನ್ನು ನಾವು ತಿದ್ದಬೇಕಂತ ಏನಿಲ್ಲ, ಜಸ್ಟ್ ಹಿಂಗೆ ಈ ಥರ ಹಾಕಿಬಿಟ್ರೆ ಸಾಕು, ತಾನಾಗೆ ಸ್ಪ್ರೆಡ್ ಆಗ್ತಾ ಇದೆ ನೋಡಿ. ಈ ಥರ ಎಲ್ಲ ಸಾಬುದಾನಿ ಹಪ್ಪಳನ ನೀವು ಹಾಕ್ಕೊಂಡಾದಮೇಲೆ ಒಂದಿನ ಒಣಗಕ್ಕೆ ಬಿಟ್ಬಿಡಿ. ಹಾಗೆ ಮಧ್ಯದಲ್ಲಿ ವಿಡಿಯೋ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ.
ನೋಡಿ, ನಾನು ಎಲ್ಲ ಹಪ್ಪಳನೂ ಇದೇ ಥರ ಹಾಕೋತಾ ಇದ್ದೀನಿ. ಜಸ್ಟ್ ಈ ಥರ ನೀವು ಸ್ಪೂನ್ಲೆ ತೊಗೊಂಡು ಜಸ್ಟ್ ಹಾಕೋದು, ಜಾಸ್ತಿ ಹೊತ್ತು ಏನು ಹತ್ತೋದಿಲ್ಲ ಈ ಥರ ಹಪ್ಪಳ ಮಾಡೋದಕ್ಕೆ. ಅರ್ಧ ಗಂಟೆಯಲ್ಲಿ ರೆಡಿ ಆಗಿಬಿಡುತ್ತೆ. ಹತ್ತು ನಿಮಿಷದಲ್ಲಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ಹಾಗೆ ಹತ್ತೇ ನಿಮಿಷದಲ್ಲಿ ಕೂಡ ನಾವು ಹಪ್ಪಳನ ಹಾಕೋಬೋದು. ಹಾಗೆ ಇನ್ನೂ ಹತ್ತು ನಿಮಿಷದಲ್ಲಿ ಏನು ಮಾಡಬೇಕು ಅಂದರೆ ಎಲ್ಲನೂ ರೆಡಿ ಮಾಡ್ಕೊಳ್ಳೋದಕ್ಕೆ ಹತ್ತು ನಿಮಿಷ ಹತ್ತುತ್ತೆ. ಸೊ ಕರೆಕ್ಟಾಗಿ ನಾನಿಲ್ಲಿ ನೋಡಿ ಇಷ್ಟು ಅಷ್ಟೇ ಸಾಬುದಾನಿಯಲ್ಲಿ ನಾನು ಇಷ್ಟೊಂದು ಹಪ್ಪಳನ ರೆಡಿ ಮಾಡಿದ್ದೀನಿ. ನೋಡಿ, ಎಲ್ಲ ಹಪ್ಪಳನೂ ನಾನು ಈ ಥರ ಹಾಕ್ಕೊಂಡಾಯಿತು. ಇವಾಗ ಇದನ್ನು ಒಂದಿನ ಒಣಗದಾದಮೇಲೆ ಈ ಥರ ಸ್ಟೋರ್ ಮಾಡಬೇಕು. ನೋಡಿ, ಎಲ್ಲನೂ ಎಷ್ಟು ಚೆನ್ನಾಗಿ ಬಂದುಬಿಟ್ಟಿದೆ. ನಿಮಗೆ ಇದನ್ನು ಇವಾಗ ನಾನು ಕರಿದು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಇವು ಹಪ್ಪಳನ ಒಂದೇ ದಿನದಲ್ಲಿ ಒಣಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಎರಡು ದಿನದಲ್ಲಿ ಒಣಗಿಸೋ ಅವಶ್ಯಕತೆ ಏನಿರಲ್ಲ. ಆದರೂ ಸ್ವಲ್ಪ ಹಸಿ ಇದ್ದರೆ ಏನು ಮಾಡಬೇಕು, ನೆಕ್ಸ್ಟ್ ಡೇ ನೀವು ಒಂದು ಸಪ್ರೇಟ್ ಬೌಲಲ್ಲಿ ಅಥವಾ ಸಪ್ರೇಟ್ ಏನಾರ ಒಂದು ನಿಮ್ಮ ಹತ್ರ ಪ್ಲೇಟ್ ಇದ್ದರೆ ಅದರಲ್ಲೇ ಒಣಗಿಸ್ಕೋಬೋದು. ಇವಾಗ ಕರಿಯೋದಕ್ಕೆ ನಾನು ಇಲ್ಲಿ ನಿಮಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಏಕೆಂದರೆ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಸಾಬುದಾನಿ ದೊಡ್ಡ ಆಗುತ್ತವಂತ ಆಲ್ರೆಡಿ ಗೊತ್ತೇ ಇದೆ. ಸೊ ನಾನು ಸ್ವಲ್ಪ ಎಣ್ಣೆಯಲ್ಲಿ ಕೂಡ ಎಷ್ಟು ಪಟ್ಟು ಅರಳ್ತಾವಂತ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಸ್ವಲ್ಪ ಹಾಕಿದ್ರೂ ಕೂಡ ಎಷ್ಟು ಬೇಗನೆ ಪಟ್ ಅಂತ ಅರಳುತ್ತಾ ಇದೆ. ನೀವು ಇದರಲ್ಲಿ ಜೀರಿಗೆ ಕೂಡ ಹಾಕೋಬಹುದು. ನಾನಿಲ್ಲಿ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಚೂರೇ ಎಣ್ಣೆಯಲ್ಲಿ ಎಷ್ಟು ವೈಟ್ ಅಂದರೆ ಎಷ್ಟು ಬೆಳ್ಳಗಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಬೇಗನೆ ಅರಳ್ಬಿಡ್ತಾವೆ. ಎಣ್ಣೆಯಲ್ಲಿ ಹಾಕೋದು ಹಾಕೋ ಅಷ್ಟರಲ್ಲಿ ಸಾಬುದಾನಿ ಹಪ್ಪಳನ ರೆಡಿ ಆಗಿಬಿಡುತ್ತೆ. ಎಣ್ಣೆನೂ ಕೂಡ ಒಂದು ಚೂರೂ ಹಿಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನಾವು ಕುದಿಸಿ ಮಾಡೋದ್ರಿಂದ ಅದು ಎಣ್ಣೆನೂ ಜಾಸ್ತಿ ಹಿಡ್ಕೋತೆ, ಹಾಗೆ ದಪ್ಪ ದಪ್ಪಾಗಿ ಬರುತ್ತೆ ಚಾನ್ಸಸ್ ಇರುತ್ತೆ. ಎಣ್ಣೆಯಲ್ಲಿ ಕೂಡ ಸಿಡಿಯೋ ಚಾನ್ಸಸ್ಸು ಕೂಡ ಇರುತ್ತೆ ಸಾಬುದಾನಿ ಕಾಳನ್ನು. ಸೊ ಅದಕ್ಕೋಸ್ಕರ ಈ ಥರ ನೀವು ಹಪ್ಪಳನ ಮಾಡೋದ್ರಿಂದ ಯಾವುದೇ ಥರ ಕಷ್ಟನೂ ಆಗೋದಿಲ್ಲ. ಈಸಿಯಾಗಿ ಫಟ್ ಅಂತ ನಾವು ಹಪ್ಪಳನ ಮಾಡ್ಕೋಬೋದು. ನೀವು ಈ ಥರ ಒಂದು ಸಲ ಮಾಡಿದರೆ ಪದೇ ಪದೇ ಇದೇ ಥರ ಮಾಡಬೇಕು ಅಂತ ನಿಮಗೂ ಕೂಡ ಅನಿಸುತ್ತೆ. ನೀವು ಮಾಡಿದರೆ ಹಾಗೆ ನೀವು ಮಾಡೋದಾದಮೇಲೆ ನನಗೆ ಕಮೆಂಟ್ ಕೂಡ ಮಾಡಿ ಯಾವ ಥರ ಬಂದಿದೆ ಅಂತ. ಈಸಿಯಾಗಿ ಮೆಥಡ್ ಈಸಿ ಮೆಥಡ ತಿಳಿಸ್ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದರೂ ಕೂಡ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೀವು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದೇ ಥರ ಸಿಂಪಲ್ ರೆಸಿಪಿ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಕಾಂಬಿನೇಷನ್ ಆಗಿ ಸ್ವೀಟ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಸ್ವೀಟ್ನ ನೀವು ಯಾವುದೇ ಸ್ವೀಟ್ ಮಾಡ್ಕೊಂಡಿದ್ರೂ ಕೂಡ ಅದಕ್ಕೆ ಸಾಬುದಾನಿ ಹಪ್ಪಳ ಪರ್ಫೆಕ್ಟ್ ಆಗಿರುತ್ತೆ. ನೀವು ಕೂಡ ಇದೇ ಥರ ಮನೆಯಲ್ಲಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಹಪ್ಪಳನ ಒಂದು ವರ್ಷದವರೆಗೂ ನೀವು ಸ್ಟೋರ್ ಮಾಡಿ ಇಡ್ಬೋದು.
ನಿಮಗೆ ಎಲ್ಲ ಹಪ್ಪಳನೂ ನಾನಿಲ್ಲಿ ಕರಿದು ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಹಪ್ಪಳನೂ ಒಂದೇ ಥರ ವೈಟಂಗೆ ಹಾಗೆ ಕ್ರಿಸ್ಪಿಯಾಗಿ ಕೂಡ ಇದೆ. ಬಾಯಲ್ಲಿಟ್ಟರೆ ಜಸ್ಟ್ ಹಿಂಗೆ ಕರಗಿಬಿಡುತ್ತೆ, ಆ ರೇಂಜಲ್ಲಿದೆ. ನೋಡಿ, ಹಪ್ಪಳ ವೈಟ್ ಯಾವ ಹೇಗೆ ಕಾಣಿಸ್ತಾ ಇದೆ. ಸೊ ಇವಾಗ ಇದನ್ನು ಒಂದು ಮುರಿದು ತೋರಿಸ್ತೀನಿ ನೋಡಿ. ಜಸ್ಟ್ ಹಿಂಗೆ ಮಾಡಿದರೆ ಸಾಕು, ಮುರಿದು ಬಿಡುತ್ತೆ. ಇಷ್ಟೊಂದು ಕ್ರಿಸ್ಪಿಯಾಗಿ ಬರೋ ಬರೋಕ್ಕೆ ನಾನು ಈ ಥರ ಮೆಥಡ್ನ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮಾಡ್ತೀರಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಸ್ವೀಟ್ ಜೊತೆಗೆ ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ವಿಡಿಯೋ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and keep supporting. Bye bye.